Operation Sindoor, Balakot air strike, Operation Ganga, Operation Kaveri ಈ ಎಲ್ಲ ಹೆಸರು ಕೇಳಿದಾಕ್ಷಣ ಅಪ್ಪಟ ಭಾರತೀಯರಿಗೆ ಕಣ್ಣ ಮುಂದೆ ಭಾರತೀಯ ವಾಯುಸೇನೆಯ ಚಿತ್ರಣ ಬರುವುದಂತೂ ಖಂಡಿತ. ದೇಶದ ಭೂಭಾಗ ರಕ್ಷಿಸುವಲ್ಲಿ ಒಂದು ಸೇನಾ ಭಾಗವಾಗದೆ ಭಾರತೀಯ ವಾಯುಸೇನೆ ತನ್ನ ವಿರೋಚಿತ ಯುದ್ಧ ಹೋರಾಟ ಗೆಲುವಿನ ನಾಗಾಲೋಟಗಳ ಮೂಲಕ, ಮಾನವೀಯ ಸಹಕಾರದ ಸಹೃದಯತೆಯ ಮೂಲಕ ಭಾರತೀಯರ ಜನಮಾನಸದಲ್ಲಿ ಗೌರವದ ಸ್ಥಾನ ಅಲಂಕರಿಸಿದೆ. ನಭಃ ಸ್ಪರ್ಶಂ ದೀಪ್ತಂ ಎಂಬ ಧ್ಯೇಯವಾಕ್ಯ ಹೊಂದಿರುವ ಭಾರತೀಯ ವಾಯುಪಡೆ ಹೆಸರಿಗೆ ತಕ್ಕ ಹಾಗೆ ಆಕಾಶವನ್ನು ಅತ್ಯಂತ ವೈಭವದಿಂದ ಸ್ಪರ್ಶಿಸಿ ತನ್ನ ಕೀರ್ತಿ ಪತಾಕೆಗಳನ್ನು ಹಾರಿಸಿದೆ, ಹಾರಿಸುತ್ತಲೇ ಇದೆ. ಇಂದು ಅಕ್ಟೋಬರ್ ಎಂಟು ಭಾರತೀಯ ವಾಯುಸೇನೆಯ ದಿನ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಭಾರತೀಯ ಸೈನ್ಯಕ್ಕೆ ವೈಮಾನಿಕ ಪಡೆ ಸೇರಿಕೊಂಡು ರಕ್ಷಣಾ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯ ಆರಂಭಿಸಿದ ದಿನ. ಇಂದು ಸುಮಾರು ಎರಡ್ ಸಾವಿರದ ಇನ್ನೂರು ಯುದ್ಧ ವಿಮಾನಗಳನ್ನು ಹೊಂದಿದ್ದ ಭಾರತೀಯ ವಾಯುಸೇನೆ ದಕ್ಷಿಣ ಏಷ್ಯಾದಲ್ಲೇ ಅತ್ಯಂತ ಬಲಿಷ್ಠ ವಾಯುಸೇನೆ ಎಂದು ಗುರುತಿಸಿಕೊಂಡಿದೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಆಗಿನ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಭಾರತೀಯ ವಾಯುಪಡೆಯನ್ನು ಸ್ಥಾಪಿಸಲಾಗಿತ್ತು. ಆಗ ಅದಕ್ಕಿದ್ದ ಹೆಸರು ರಾಯಲ್ indian air force. ನಾಲ್ಕು ವೆಸ್ಟ್ಲ್ಯಾಂಡ್ ವಾಪಿಟ್ ಬೈಪ್ಲೇನ್ಗಳು ಹಾಗೂ ಐದು ಭಾರತೀಯ ಪೈಲಟ್ಗಳನ್ನು ಒಳಗೊಂಡ ಒಂದು ಸ್ಕ್ವಾಡ್ರನ್ ನಿಯೋಜಿಸಲಾಗಿತ್ತು. ಎರಡನೇ ಮಹಾಯುದ್ಧದಲ್ಲಿ ಪಾಲ್ಗೊಂಡು ಜಪಾನ್ ಸೈನ್ಯವನ್ನು ನಿಯಂತ್ರಿಸಿದ ಭಾರತೀಯ ವಾಯುಸೇನೆ ತನ್ನ ಆರಂಭಿಕ ಕಾರ್ಯಾಚರಣೆಯನ್ನು ಗೆಲುವಿನ ಹೆಜ್ಜೆಯೊಂದಿಗೆ ಆರಂಭಿಸಿದ್ದು ಒಂದು ಸ್ಮರಣೀಯ ಸಾಧನೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ರಾಯಲ್ ಎಂಬ ಪದವನ್ನು ಕೈಬಿಟ್ಟು ಕೇವಲ ಭಾರತೀಯ ವಾಯುಪಡೆ ಎಂದು ಮರು ಹೆಸರಿಸಲಾಯಿತು. ಅಂದಿನಿಂದ ಪಾಕಿಸ್ತಾನ್ ಚೀನಾದೊಂದಿಗೆ ನಿರಂತರ ಸಂಘರ್ಷಗಳಲ್ಲಿ ತೊಡಗಿಕೊಂಡಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾದೇಶ ವಿಮೋಚನೆ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಕದನದ ಗೆಲುವಿನಲ್ಲಿ ಅತ್ಯಂತ ನಿರ್ಣಾಯಕ ಪಾತ್ರ ವಹಿಸಿದ್ದು ನಮ್ಮ ಹೆಮ್ಮೆಯ ಭಾರತೀಯ ವಾಯುಪಡೆ. Sukhoi, Dassault Rafale, Tejas, MiG twenty one, Dassault Mirage, SEPECAT Jaguar ಹೀಗೆ ಒಂದಕ್ಕಿಂತ ಒಂದು ಶರವೇಗದ ಯುದ್ಧ ವಿಮಾನಗಳು ತನ್ನ ರಭಸ ತಂತ್ರಗಾರಿಕೆಗಳಿಂದ ಶತ್ರು ಪಡೆಗಳಲ್ಲಿ ನಡುಕ ಹುಟ್ಟಿಸಿವೆ. ಕೇವಲ ಯುದ್ಧ ಕಾರ್ಯಾಚರಣೆಯಷ್ಟೇ ಅಲ್ಲ, ಮಾನವೀಯತೆಯ ಆಧಾರದಲ್ಲಿ ಅನೇಕ ನಾಗರಿಕ ರಕ್ಷಣಾ ಕಾರ್ಯ, ವಿಪತ್ತು ನಿರ್ವಹಣೆಗಳನ್ನು ಕೈಗೊಂಡು ಭಾರತೀಯರಿಂದ ಜನಮನ್ನಣೆ, ಕೃತಜ್ಞತೆಗಳನ್ನು ಗಳಿಸಿಕೊಂಡಿದೆ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಭಾರತೀಯರು ಸಂಕಷ್ಟಕ್ಕೊಳಗಾದರೂ ನಮ್ಮ ಭಾರತೀಯ ವಾಯುಸೇನೆ ಇದೆ, ನಮ್ಮನ್ನು ಕಾಪಾಡುತ್ತದೆ, ಸುರಕ್ಷಿತವಾಗಿ ಭಾರತಕ್ಕೆ ತಲುಪಿಸುತ್ತದೆ ಎಂಬ ದೃಢ ವಿಶ್ವಾಸ ಜನರಲ್ಲಿ ಮೂಡಿದೆ. ರಾಹತ್, ಮೈತ್ರಿ, ಗಂಗಾ, ಕಾವೇರಿ, ಅಜಯ್ ಮುಂತಾದ ಆಪರೇಷನ್ಗಳು ಈ ದೃಢ ವಿಶ್ವಾಸಕ್ಕೆ ಹಿಡಿದ ಕೈಗನ್ನಡಿ ಎನ್ನಬಹುದು.
Balakot air strike, operation ಸಿಂಧೂರ್ನಂತಹ ದಿಟ್ಟ ಕಾರ್ಯಾಚರಣೆ ಮೂಲಕ ಹೆಚ್ಚು ಮುನ್ನೆಲೆಗೆ, ಹೆಚ್ಚು ಚರ್ಚೆಗೆ ಒಳಗಾದ ಭಾರತೀಯ ವಾಯುಸೇನೆ ದೇಶದ ಹೆಮ್ಮೆಯ ಪ್ರತೀಕಗಳಲ್ಲೊಂದು. ಸುಮಾರು ಒಂದೂವರೆ ಲಕ್ಷಕ್ಕೂ ಅಧಿಕ ಯೋಧರನ್ನು ಹೊಂದಿರುವ ನಮ್ಮ ವಾಯುಪಡೆ ತಾಯಿ ಭಾರತೀಯ ರಕ್ಷಣೆಗೆ ಸದಾ ಬದ್ಧವಾಗಿ, ಶತ್ರುಗಳ ವಿರುದ್ಧ ಸಮರವಾಡಲು ಶಸ್ತ್ರ ಸಿದ್ಧವಾಗಿ, ದೇಶಭಕ್ತಿಯ ಜ್ವಾಲೆಯಾಗಿ ನಮ್ಮಲ್ಲಿ ಕಿಚ್ಚು ಹೊತ್ತಿಸುತ್ತಲೇ ಇದೆ.